ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ನಾನು ಫಸ್ಟ್ ಆಫ್ ಆಲ್ ಎಲ್ಲರ ಹತ್ರನೂ ಸಾರಿ ಕೇಳ್ತೀನಿ. ಯಾಕೆ ಅಂತ ಗೊತ್ತಿರಬೇಕಲ್ವಾ? ನಾನು ನಿನ್ನೆ ಎಪಿಸೋಡ್ ಹಾಕೋಕ್ಕಾಗಿಲ್ಲ, ಯಾಕಂದರೆ ನಿನ್ನೆ ನನಗೆ ಇಂಟರ್ನಲ್ಸ್ ಇತ್ತು. ಸೊ ಓದೋದು ಓದೋದ್ರಲ್ಲಿ ಸ್ವಲ್ಪ ಬ್ಯುಸಿ ಅಂತಲೇ ಅನ್ಕೋಬೋದು ನೀವು. ಆದರೂ ಇವತ್ತು ಅಷ್ಟಕ್ಕಷ್ಟೇ ಬರೆದಿರೋದು. ಆದರೂ ನಾನು ಇವತ್ತು ಎಪಿಸೋಡ್ ಹಾಕ್ತಾಯಿದ್ದೀನಿ. ನಾಳೆ ಇಂಟರ್ನಲ್ಸ್ ಇತ್ತು, ಸೊ ಅದು ಪೋಸ್ಟ್ಪೋನ್ ಆಗಿರೋದ್ರಿಂದ ಅದೇ ಖುಷೀಲಿ ನಾನು ಇವತ್ತು ಎಪಿಸೋಡ್ ಹಾಕ್ತಾಯಿದ್ದೀನಿ. ನಾನು ಇವತ್ತು ಹಾಕ್ತಿರೋ ಎಪಿಸೋಡ್ ಹೊಂಗಿರಣ ಭಾಗ ಹತ್ತು. ಸ್ಪಂದನ ಮನೆಗೆ ಬಂದ ಸುಗುಣ ಅವರು ಸ್ವಲ್ಪ ಸಮಯದಲ್ಲಿ ಆತ್ಮೀಯರಾದರು. ಅಷ್ಟರಲ್ಲಿ ಕಾಫಿ ಹಿಡಿದು ಬಂದ ರೂಪಾ ಅವರು ಎಲ್ಲರಿಗೂ ಕಾಫಿ ನೀಡಿದರು. ನಾನು ನಿಮ್ಮ ಬಳಿ ಒಂದು ವಿಷಯ ಮಾತನಾಡಬೇಕು ಎಂದು ಬಂದಿದ್ದೇನೆ. ನೀವು ತಪ್ಪು ತಿಳಿಯುವುದಿಲ್ಲ ಎಂದರೆ ಹೇಳುತ್ತೇನೆ ಎಂದು ಕಾಫಿ ಕುಡಿಯುತ್ತಲೇ ಹೇಳಿದರು ಸುಗುಣ ಅವರು. ಸಂಕೋಚ ಬೇಡ, ಅದೇನು ಹೇಳಬೇಕು ಎಂದಿದ್ದೀರಾ ಅದನ್ನು ಧೈರ್ಯವಾಗಿ ಹೇಳಿ ಎಂದರು ರೂಪಾ ಅವರು. ನನ್ನ ಗಂಡ ಕಷ್ಟಪಟ್ಟು ನಮ್ಮ ಕಂಪನಿಯನ್ನು ಕಟ್ಟಿ ಬೆಳೆಸಿದರು. ನನ್ನ ಮಗನ ಓದು ಇನ್ನೇನು ಮುಗಿಯಬೇಕಿತ್ತು. ಅಷ್ಟರಲ್ಲಿ ನನ್ನ ಯಜಮಾನರು ತೀರಿಕೊಂಡರು. ಮನೆ ಮತ್ತು ಕಚೇರಿ ಎಲ್ಲ ಜವಾಬ್ದಾರಿ ನನ್ನ ಮಗನ ಮೇಲೆ ಬಿದ್ದಿತು. ಅಂದಿನಿಂದ ಅವನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗಿ ಬದಿಗೊತ್ತಿ ಕಂಪನಿಗೋಸ್ಕರ ಹಗಲಿರುಳು ದುಡಿಯಲು ಶುರು ಮಾಡಿದ. ಅವರ ಅಪ್ಪನಿಗಿಂತ ಕಂಪನಿಯನ್ನು ಬಾನೆತ್ತರಕ್ಕೆ ಬೆಳೆಸಿದ. ಎಷ್ಟೋ ರಾತ್ರಿಗಳು ನಿದ್ದೆ ಬಿಟ್ಟು ಹಸಿವಿನಿಂದ ಕೆಲಸ ಮಾಡಿದ್ದಾನೆ. ಅವನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತು. ಆದರೆ ವಿಧಿ ಅವನ ಜೀವನದಲ್ಲಿ ಆಟ ಆಡಿತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಒಂದು ಹುಡುಗಿಯ ಜೊತೆ ಬಂದು, ಅಮ್ಮ ನಾನು ಇವಳನ್ನು ಮದುವೆಯಾಗ್ತೀನಿ ಎಂದು ಕೇಳಿದ. ಮಗನ ಮಾತು ಕೇಳಿ ನನಗೆ ಏಕಾಏಕಿ ಆಶ್ಚರ್ಯವಾಯಿತು. ಆದರೂ ನನ್ನ ಮಗನ ಸಂತೋಷವೇ ನನ್ನ ಸಂತೋಷ. ಜೀವನ ಮಾಡುವುದು ಅವನು, ಅವನಿಗೆ ಇಷ್ಟವಾದ ಹುಡುಗಿಯನ್ನು ಆರಿಸಿಕೊಂಡಿದ್ದಾನೆ ಎಂದು ಯೋಚಿಸಿ ಖುಷಿಯಿಂದ ಒಪ್ಪಿಗೆ ಕೊಟ್ಟೆ. ನನ್ನ ಸೊಸೆಯ ಹೆಸರು ಸೊನಾಲಿ. ಮಾಡೆಲಿಂಗ್ ಮೇಲೆ ಹುಚ್ಚು ಆಸೆ. ಅವಳ ಆ ಆಸೆಯೇ ನನ್ನ ಮನೆಯನ್ನು ಕತ್ತಲು ಮಾಡಿಬಿಟ್ಟಿತು. ಮದುವೆಯಾದ ಮೇಲೆ ಒಂದು ದಿನವೂ ಮನೆಯಲ್ಲಿ ಇರಲಿಲ್ಲ. ಎಷ್ಟೊತ್ತಿಗೋ ಮನೆಗೆ ಬರುತ್ತಿದ್ಲು. ಒಂದು ದಿನವೂ ನನ್ನನ್ನು ಮಾತನಾಡಿಸಿದವಳಲ್ಲ. ಬಾಯಿ ತುಂಬ ಅತ್ತೇ ಎಂದು ಕರೆಯುತ್ತಿರಲಿಲ್ಲ. ಆದರೂ ನಾನು ಏನನ್ನೂ ಕೇಳುತ್ತಿರಲಿಲ್ಲ. ಅವಳ ಕೆಲಸನೇ ಅದು ಎಂದು ಸುಮ್ಮನಾಗುತ್ತಿದ್ದೆ. ನನ್ನ ಮಗ ಕೂಡ ಅವಳ ಆಸೆ ಕನಸಿಗೆ ಯಾವತ್ತೂ ಬೇಡ ಎನ್ನಲಿಲ್ಲ. ಮದುವೆಯಾದ ಸ್ವಲ್ಪ ದಿನದಲ್ಲಿ ಸೊನಾಲಿ ತಾಯಿಯಾಗುತ್ತಿರುವ ವಿಷಯ ತಿಳಿಯಿತು. ನನ್ನ ಮನೆಯ ಮೊದಲ ಮೊಮ್ಮಗು. ನನಗೂ ತುಂಬ ಖುಷಿಯಾಯಿತು. ನನ್ನ ಮಗನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆದರೆ ನನ್ನ ಸೊಸೆಗೆ ಅದು ಇಷ್ಟ ಇರಲಿಲ್ಲ. ನನಗೆ ಈಗಲೇ ಮಗು ಬೇಡ, ನಾನು ಮಾಡೆಲಿಂಗ್ ಕ್ಷೇತ್ರದಲ್ಲಿ ಇನ್ನೂ ಸಾಧನೆ ಮಾಡಬೇಕು, ಮಗುವಾದರೆ ನನ್ನ ರೂಪ ಹಾಳಾಗುತ್ತದೆ ಎಂದು ಮಗುವನ್ನು ತೆಗೆಸಲು ಹೊರಟಳು. ನಾನು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಕೊನೆಗೆ ನನ್ನ ಮಗ ಅವಳ ಕೆನ್ನೆಗೆ ಬಾರಿಸಿ, ನನ್ನ ಮಗು ನಿನಗೆ ಬೇಡ ಎಂದರೆ ನನಗೆ ಬೇಕು ಎಂದು ಅಬ್ಬರಿಸಿದನು. ಅವನ ಅಂದಿನ ಕೋಪವನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ಅವತ್ತಿನ ಅವತಾರವನ್ನು ನೋಡಿ ನಾನೇ ಬೆಚ್ಚಿದೆ. ಅಂದಿನಿಂದ ನನ್ನ ಮಗನ ಜೀವನದಲ್ಲಿ ನೆಮ್ಮದಿಯೇ ಇಲ್ಲದ ಹಾಗೆ ಆಯಿತು.
ಮಗು ಹೊಟ್ಟೆಯಲ್ಲಿಯೇ ನಾಶವಾಗಲೆಂದು ಜೋರಾಗಿ ನಡೆಯುವುದು, ಭಾರ ಎತ್ತುವುದು, ಹೊತ್ತೊತ್ತಿಗೆ ಸರಿಯಾಗಿ ಊಟ ತಿನ್ನುತ್ತಿರಲಿಲ್ಲ. ಹೀಗೆ ಏನೇನೋ ಹರಸಾಹಸ ಮಾಡುತ್ತಿದ್ದಳು. ಇದೇ ವಿಷಯಕ್ಕೆ ಮನೆಯಲ್ಲಿ ಯಾವಾಗಲೂ ಜಗಳವಾಗುತ್ತಿತ್ತು. ಒಂದು ದಿನವೂ ನೆಮ್ಮದಿಯಾಗಿ ಇರುತ್ತಿರಲಿಲ್ಲ. ಯಾವುದೇ ಹೆಣ್ಣು ತಾಯಿಯಾಗುತ್ತಿದ್ದೇನೆ ಎಂದು ತಿಳಿದರೆ ಮೊದಲು ಎಲ್ಲರಿಗಿಂತ ಹೆಚ್ಚು ಸಂತೋಷ ಪಡುವವಳೇ ಅವಳು. ಆದರೆ ನನ್ನ ಸೊಸೆಗೆ ಈ ಸಂತೋಷವೇ ಇರಲಿಲ್ಲ. ಕೊಲ್ಲುವವನು ಒಬ್ಬ ಇದ್ದರೆ ಕಾಯುವವನೊಬ್ಬ ಇರ್ತಾನೆ. ಹಾಗೇ ನನ್ನ ಮೊಮ್ಮಗಳು ಈ ಭೂಮಿಗೆ ಬಂದಳು. ಅವತ್ತು ನನ್ನ ಮಗನಲ್ಲಿ ಪ್ರಪಂಚವೇ ಅವನ ಕೈಯಲ್ಲಿ ಇದ್ದಷ್ಟು ಸಂತೋಷವನ್ನು ನೋಡಿದೆ. ಮಗುಗೆ ಹಾಲು ಕುಡಿಸಮ್ಮ ಎಂದು ನನ್ನ ಮಗುವನ್ನು ಅವಳ ಕೈಗೆ ನೀಡಲು ಹೋದರೆ ಮಗುವನ್ನು ದೂರ ತಳ್ಳಿದಳು. ಈ ಅನಿಷ್ಟದಿಂದ ನನ್ನ ಕನಸೆಲ್ಲ ನುಚ್ಚುನೂರಾಯಿತು. ಇದಕ್ಕೆಲ್ಲ ನೀವೇ ಕಾರಣ. ಇವಾಗ ಹಾಲು ಬೇರೆ ಕುಡಿಸಬೇಕಾ? ನಾನು ಕುಡಿಸಲ್ಲ. ನಾನು ಇವಾಗ ಹಾಲು ಕುಡಿಸಿದರೆ ನನ್ನ ಸೌಂದರ್ಯ ಹಾಳಾಗುತ್ತದೆ. ನನ್ನ ಮತ್ತು ನನ್ನ ಮಾಡೆಲಿಂಗ್ ಜೀವನ ಶುರು ಮಾಡಬೇಕು. ನನ್ನ ಕನಸನ್ನು ನಾನು ನನಸು ಮಾಡಿಕೊಳ್ಳಬೇಕು. ನನಗೆ ನೀವು ಬೇಡ, ನಿಮ್ಮ ಮಗೂ ಬೇಡ ಎಂದು ಅಲ್ಲೇ ಹಾಸ್ಪಿಟಲ್ನಲ್ಲಿ ತಾಳಿಯನ್ನು ತೆಗೆದು ನನ್ನ ಮಗನ ಮುಖದ ಮೇಲೆ ಎಸೆದವಳು ಹೊರಟೇ ಹೋದಳು. ನಾನು ಹೋಗಬೇಡಮ್ಮ ಎಂದು ಅವಳ ಕಾಲನ್ನು ಹಿಡಿದು ಬೇಡಿಕೊಂಡೆ. ನನ್ನ ಕಣ್ಣೀರಿಗೂ ಕರಗಲಿಲ್ಲ. ಅದು ಬೇಡ. ಹುಟ್ಟಿ ಇನ್ನೂ ಒಂದು ದಿನವೂ ಆಗದೇ ಇರುವಂತಹ ಹಸುಗೂಸು ಅಲ್ಲಿ ಹಸಿವಿನಿಂದ ಅಳುತ್ತಿತ್ತು. ಆ ದೃಶ್ಯವನ್ನು ನೋಡಿದರೆ ಎಂಥವರಿಗೂ ಹೃದಯ ಕಿತ್ತು ಬಂದ ಹಾಗೆ ಆಗಿತ್ತು. ಆದರೆ ಹೆತ್ತವಳಿಗೆ ಅದರ ಪರಿವೇ ಇಲ್ಲ. ಹೆತ್ತ ಮಗುವಿಗಿಂತ ಅವಳಿಗೆ ಅವಳ ಆಸೆಯೇ ಹೆಚ್ಚಾಯಿತು. ಅಂದಿನಿಂದ ನನ್ನ ಮಗನ ನಗುವೇ ಮಾಯವಾಯಿತು. ತನ್ನ ಜೀವನವನ್ನೆಲ್ಲ ತನ್ನ ಮಗಳಿಗೆ ಮಾತ್ರ ಮೀಸಲಿಟ್ಟ. ಅಂದಿನಿಂದ ತನ್ನ ಮಗಳೇ ಅವನ ಪ್ರಪಂಚವಾದಳು. ಅವಳ ಮಗಳಿಗೋಸ್ಕರನಾದರೂ ಬರ್ತಾಳೆ ಎಂದು ನಾನು ಕಾಯುತ್ತಿದ್ದೆ. ಆದರೆ ಅದು ಒಂದು ದಿನ ಹುಸಿಯಾಯಿತು. ಮನೆಗೆ ವಿಚ್ಛೇದನದ ಪತ್ರ ಕಳುಹಿಸಿದಳು. ನಾನು ಸಹಿ ಮಾಡಬೇಡ ಎಂದು ಎಷ್ಟೇ ಹೇಳಿದರೂ ಕೇಳದೆ ಒಂದೇ ಒಂದು ಕ್ಷಣ ಯೋಚಿಸದೆ ಸಹಿ ಮಾಡಿದ. ಇಷ್ಟನ್ನು ಹೇಳುವಷ್ಟರಲ್ಲಿ ಸುಗುಣ ಅವರ ಕಣ್ಣಿನಲ್ಲಿ ನೀರು ನಿಲ್ಲದೆ ಇಳಿಯುತ್ತಿತ್ತು. ದುಃಖವನ್ನು ಎಷ್ಟೇ ನಿಯಂತ್ರಿಸಲು ಪ್ರಯತ್ನಪಟ್ಟರೂ ಆಗುತ್ತಿರಲಿಲ್ಲ. ರೂಪಾ ಅವರು ಸುಗುಣ ಅವರ ಬಳಿ ಕುಳಿತು ಸಮಾಧಾನ ಮಾಡಿದರು. ತನ್ನ ಮಗನ ಜೊತೆ ದೂರದಲ್ಲಿ ಆಟವಾಡುತ್ತಿದ್ದ ಆರಾಧ್ಯಳನ್ನು ನೋಡಿ ಒಡಲಲ್ಲಿ ಸಂಕಟ ಶುರುವಾಯಿತು. ಅವಳ ಕಣ್ಣಿನಲ್ಲೂ ನೀರು ಇಳಿಯುತ್ತಿತ್ತು. ಅದು ಯಾಕೆ ಎಂದು ಅವಳಿಗೂ ಗೊತ್ತಿಲ್ಲ. ನೋಡಿ, ಎಲ್ಲರ ಜೀವನದಲ್ಲಿ ಹೀಗೆ ಆಗಬೇಕು ಎಂದು ಮೊದಲೇ ಆ ಭಗವಂತ ಬರೆದಿರುತ್ತಾನೆ. ನೀವೇನೂ ಯೋಚಿಸಬೇಡಿ. ನಿಮ್ಮ ಮಗನ ಜೀವನದಲ್ಲಿ ಒಳ್ಳೆಯ ಗಳಿಗೆ ಬಂದೇ ಬರುತ್ತದೆ. ಕತ್ತಲು ಸರಿದ ಮೇಲೆ ಬೆಳಕು ಬರಲೇಬೇಕು. ಆ ಮಗುವಿಗೋಸ್ಕರನಾದರೂ ನೀವು ಧೈರ್ಯದಿಂದ ಇರಬೇಕು ಎಂದು ರೂಪಾ ಅವರು ಸಮಾಧಾನ ಮಾಡಿದರು.
ನಾನು ಅದೇ ನಂಬಿಕೆಯಲ್ಲಿ ಕಾಯುತ್ತಿದ್ದೇನೆ. ನಾನು ಸಾಯುವುದರೊಳಗೆ ಅವನು ನೆಮ್ಮದಿಯಾಗಿ ಜೀವನ ಮಾಡುವುದನ್ನು ನೋಡಬೇಕು. ಇದೊಂದೇ ನನ್ನ ಜೀವನದ ಆಸೆ. ಅದೇ ಭರವಸೆಯಲ್ಲಿ ನಿಮ್ಮ ಮನೆಗೆ ಬಂದಿದ್ದೀನಿ. ಅದು ನನ್ನ ಮೊಮ್ಮಗಳಿಗೋಸ್ಕರ ಎಂದು ಮಾತು ನಿಲ್ಲಿಸಿದರು. ಅಂದರೆ ನಿಮ್ಮ ಮಾತಿನ ಅರ್ಥ ಏನು ಎಂದು ಗೊತ್ತಾಗುತ್ತಿಲ್ಲ ಎಂದರು ಶಿವರಾಮ್. ಇಷ್ಟು ದಿನ ಮದುವೆ ಬೇಡ ಎಂದರೂ ಬಿಡದೆ ನನ್ನ ಒತ್ತಾಯಕ್ಕೆ ಇವಾಗ ನನ್ನ ಮಗ ಮದುವೆಗೆ ಒಪ್ಪಿದ್ದಾನೆ. ಮೊನ್ನೆ ನಿಮ್ಮ ಮಗಳನ್ನು ದೇವಸ್ಥಾನದಲ್ಲಿ ನೋಡಿ ಇವಳೇ ನನ್ನ ಮನೆಗೆ ಸೊಸೆಯಾಗಬೇಕು ಎಂದು ಆಸೆಪಟ್ಟಿದ್ದೇನೆ. ನನ್ನ ಮಗ ಅಪ್ಪಟ ಅಪರಂಜಿ. ಅವನು ನನ್ನ ಮಗ ಎಂದು ಈ ಮಾತನ್ನು ಹೇಳುತ್ತಿಲ್ಲ, ಅವನ ಗುಣಗಳೇ ಹಾಗೆ. ನನ್ನ ಸೊಸೆಗೆ ಅವನ ಜೊತೆ ಬಾಳಲು ಅದೃಷ್ಟ ಇರಲಿಲ್ಲ ಎಂದು ಕಾಣುತ್ತೆ. ನಿಮ್ಮ ಬಳಿ ಸೆರಗೊಡ್ಡಿ ಬೇಡುತ್ತಿದ್ದೇನೆ, ದಯವಿಟ್ಟು ನಿಮ್ಮ ಮನೆ ಲಕ್ಷ್ಮಿ ನಮ್ಮ ಮನೆಗೆ ಕಳುಹಿಸಿಕೊಡಿ. ಮಹಾರಾಣಿಯಾಗೆ ನೋಡ್ಕೋತೀವಿ ಎಂದರು ಸುಗುಣ ಅವರು. ಸುಗುಣ ಅವರ ಮಾತಿಗೆ ಸ್ಪಂದನಾಳಿಗೆ ಏನು ಹೇಳಬೇಕು ಎಂಬ ಗೊಂದಲದಲ್ಲಿಯೇ ನಿಂತಿದ್ದಳು. ಅಮ್ಮ, ಮೊನ್ನೆ ದೇವಸ್ಥಾನದಲ್ಲಿ ಏನೆಲ್ಲ ಆಯ್ತು ಎಂದು ನೀವೇ ನೋಡಿದ್ದೀರಾ. ಇವಾಗ ನಾನೊಬ್ಬಳು ವಿಧವೆ. ನನ್ನಂಥವಳನ್ನು ಈ ಸಮಾಜದಲ್ಲಿ ಹೇಗೆ ನೋಡುತ್ತಾರೆ ಎಂದು ನಿಮಗೆ ಚೆನ್ನಾಗಿ ಗೊತ್ತು. ನನ್ನಿಂದ ನಿಮ್ಮ ಮನೆಗೆ ಕೆಟ್ಟ ಹೆಸರು ಬರುವುದು ನನಗೆ ಇಷ್ಟ ಇಲ್ಲ. ಅಲ್ಲದೆ ನಾನು ಇನ್ನೊಂದು ಮದುವೆಯಾಗುವುದಿಲ್ಲ ಎಂದು ಹೇಳಿ ಅಲ್ಲಿ ನಿಲ್ಲದೆ ರೂಮಿಗೆ ಓಡಿದಳು. ಮುಂದುವರಿಯುವುದು. ಸ್ಪಂದನ ಮುಂದಿನ ಸಂಚಿಕೆಯಲ್ಲಿ ಒಪ್ತಾಳೋ ಇಲ್ವಾ ಅನ್ನೋದು ನಿಮ್ಮ ಅಭಿಪ್ರಾಯದ ಮೂಲಕ ತಿಳಿಸಿ.